ಸೊ ಆ ಟೈಮಲ್ಲಿ ಇವಳು ಸಿಗರೇಟ್ ಹೊಡ್ಕೊಂಬನ ಸ್ಮೆಲ್ ಬರ್ತದೆ. ನೀವು ಮೇಡಮ್, ನೀವು ನಾನು ಮೇಡಮ್ ಅಂತ ಕರಿತಿದ್ದೆ ಅವಾಗ, ಮೇಡಮ್ ಸಿಗರೇಟ್ ಹೊಡಿತೀರಾ ಕೇಳಿದೆ. ಏ ಹೌದು, ನಿಂಗೆ ಹೆಂಗೆ ಗೊತ್ತಾಯಿತು? ಇಲ್ಲ ಸ್ಮೆಲ್ ಬರ್ತಾಯಿದೆ ಅಂತ. ಹಂಗೆ ನಾನು ಅವಳು ಗೊತ್ತಾಗಿದ್ದು ಸರ್.
ಈಗ ಮಗುವಾದ ನಂತರ ಕೂಡ ಅವರು ಸಿಗರೇಟ್ ಸೇದೋದು, ಕುಡಿಯೋದೇನಾದರೂ ಮುಂದುವರ್ಸಿದ್ರಾ?
ಇಲ್ಲ ಇಲ್ಲ ಇಲ್ಲ, ಅವಳು ಪ್ರೆಗ್ನೆನ್ಸಿ ಆದಮೇಲೆ ಆ ಥರ ಏನು ಮಾಡಿ, ನನ್ನ ಮದುವೆ ಆದಮೇಲೆ ಅವಳು ಆ ಥರ ಏನೂ ಮಾಡಲಿಲ್ಲ. ಇವಾಗ ನನ್ನ ಬಿಟ್ಟು ಅವಳು ಹೋದ್ಮೇಲೆ ಏನು ಮಾಡಿದಳು ಅಂತ ನನಗೆ ಗೊತ್ತಿಲ್ಲ ಸರ್.
ಈಗ ಮಾರ್ಚ್ 3ನೇ ತಾರೀಕು ನಾವು ವರದಿ ಮಾಡಿದಂಥ ಸಂದರ್ಭದಲ್ಲಿ ಆ ಮಗುವಿನ ವಿಡಿಯೋನ ನೋಡಿದ್ರೆ ಎಂಥ ಮನುಷ್ಯನಿಗಾದರೂ ಹೊಟ್ಟೆ ಉರಿಯುತ್ತೆ. ಯಾರದೇ ಮಗು ಆಗಲಿ, ಎಂಥ ದುಷ್ಟನಾಗಿರಲಿ ಅಥವಾ ಎಂಥ ವಿರೋಧಿ ಆಗಿರಲಿ, ಆ ಮಗು ಈ ಪರಿಸ್ಥಿತಿ ಬರಬಾರ್ದು ಅಂತ ಹೇಳ್ತೀವಿ. ನಿಮ್ಮ ಮಗು, ನೀವು ಹೆತ್ತಿರೋಂಥ ಮಗು, ನಿಮಗೆ ಏನು ಅನ್ಸುತ್ತೆ ಅದನ್ನು ನೋಡಿದಾಗ?
ಸೊ ತುಂಬ ಬೇಜಾರಾಯಿತು ಸರ್. ನಾನು ಯಾವತ್ತೂ ಕನಸಲ್ಲಿ ಅನ್ಕೊಂಡಿಲ್ಲಾಗಿತ್ತು ಇವಳು ಇಷ್ಟು ಕೆಟ್ಟವಳು ಅಂತೇಳಿ. ಯಾಕಂದರೆ ಅವಳು ನನ್ನ ಜೊತೆಗಿದ್ದಾಗ ತುಂಬ ಒಂದು ಏನೋ ಈ ಮಗು ಬೇರೆ ಮಕ್ಕಳಿಗೆಲ್ಲ ಪ್ರೀತಿ ಮಾಡೋದು ನೋಡಿ ನನಗೆ ನನ್ನ ಮಗನ ಇವಳು ಚೆನ್ನಾಗಿ ನೋಡ್ಕೋತಾಳೆ ಅನ್ನೋ ಒಂದು ಕಾರಣಕ್ಕೆ ನಾನು ಬಿಡು ಹಂಗಾರೆ ಕಾನೂನು ಪ್ರಕಾರನೂ ನನಗೆ ಮಗು ಕೊಡೋಂಗಿಲ್ಲ, ನಾನು ಒತ್ತಾಯ ಮೇಲೆ ತೊಗೊಂಡು ಹೋಗೋಕ್ಕಾಗೋದಿಲ್ಲಲ್ವ. ಸೊ ಹಂಗಾಗಿ ಬಿಡು, ಆ ತಾಯಿ ಜೊತೆ ಚೆನ್ನಾಗಿದೆ ಅಂತೇಳಿ ಅನ್ಕೊಂಡೆ. ಆದರೂ ನಾನು ಬಿಟ್ಟಿಲ್ಲ ಸರ್. ನನ್ನ ಮಗು ಬೇಕಂತೇಳಿ ನಾನು ಅವ್ರ ಮನೆಯವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ, ಫ್ರೆಂಡ್ಗೆಲ್ಲ ಹುಡುಕಿ ಅವ್ರ ಕಡೆ ಬೇಡ್ಕೊಂಡಿದ್ದೀನಿ ನಾನು. ಅವ್ರ ಫ್ರೆಂಡ್ ನಂಬರು ಇನ್ನೂ ನನ್ನ ಹತ್ರ ಎಲ್ಲ ಇದೆ, ಬೇಡ್ಕೊಂಡಿದ್ದೀನಿ. ಯಾರೂ ನನಗೆ ಹೆಲ್ಪ್ ಮಾಡಲಿಲ್ಲ ಹುಡ್ಕಕ್ಕೆ. ಎಲ್ಲಿದ್ದಾಳೆ?
ಸರ್, ಈಗ ಅಲ್ಲ,
ಹಾಂ ಸರ್.
ಈ ಮಗುವಿನ ಖಾಸಗಿ ಅಂಗಗಳ ಮೇಲೆ ಕಚ್ಚಿರುವಂಥ ಮಾರ್ಕ್ ಇದೆ, ಮೈ ತುಂಬ ಪರಿಚಿದ್ದಾರೆ, ಇಡೀ ಮೈ ತುಂಬ ಮಾರ್ಕ್ ಇದೆ. ಆ ಮಗುವನ್ನ ನೋಡಿದರೆ ಸ್ನಾನ ಮಾಡಿಸಿದಾರಾ ಇಲ್ವೋ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಅದು ಊಟ ಮಾಡ್ತಿರೋ ಮಗು ತಾಯಿಯನ್ನ ನೋಡಿದ ತಕ್ಷಣ ಹೆದರ್ಕೊಳ್ಳುತ್ತೆ, ಊಟನೇ ಬಿಟ್ಬಿಡುತ್ತೆ. ಅದನ್ನೆಲ್ಲ ನೋಡಿದಾಗ ಆ ಮಗು ನಿಮ್ಮ ಹತ್ರನೇ ಇದ್ರೆ ಸುರಕ್ಷಿತವಾಗಿರ್ತಿತ್ತು ಅಂತ ನಿಮ್ಗೆ ಅನ್ಸುತ್ತಾ?
ಸರ್ ಆ್ಯಕ್ಚುಲಿ ಏನಂದರೆ, ಮೊದಲೇ ಇವಳು ಚಿಕ್ಕ ಮಗು ಇದ್ದಾಗಲೇ ಹಾಲು ಕುಡ್ಸಂದ್ರೆ ನೀನು ಕುಡ್ಸು ಅಂದವಳು ಅವಳು. ನೀನು ಕುಡ್ಸು ಅಂದರೆ ನಾನು ಹಾಲು ಕುಡಿಸ್ಬೇಕಂತ ಹೇಳ್ದವಳು. ಇನ್ನು ಮಗುಗೆ ಊಟ ಹಾಕೋ ಯೋಗ್ಯತೆ ಅವಳಿಗಿಲ್ಲ.
ಮಗುವಿಗೆ ತಲೆ ಸರಿ ಇರಲಿಲ್ಲ, ಅದಕ್ಕೆ ಮೈ ತುಂಬ ಪರ್ಚ್ಕೊಳ್ಳುತ್ತೆ ಅಂತ ಹೇಳ್ತಿದ್ರು.
ಸುಳ್ಳು ಸರ್. ಇವಳು ಡ್ರಿಂಕ್ಸ್ ಮಾಡಿ ಸಿಗರೇಟ್ ಹೊಡೆದು ಗಾಂಜಾ ಹೊಡೆದು ಅವನ ಜೊತೆಗೆ ಸೇರ್ಕೊಂಡು ಗಾಂಜಾ ಹೊಡೆದಿದ್ದಾಳೋ ಗೊತ್ತಿಲ್ಲ ನನಗೆ. ಆದರೆ ನನ್ನ ಮಗನಿಗೆ ಇವಳು ಪರಿಚಿದಾಳೆ, ಕಚ್ಚಿದಂತೂ ನಿಜ. ಅವ್ನು ಕಚ್ಚಿದಾನೋ ಇವಳು ಕಚ್ಚಿದಾಳೋ ನನಗಿನ್ನೂ ಗೊತ್ತಿಲ್ಲ. ನಾನು ನ್ಯೂಸಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು. ನ್ಯೂಸಲ್ಲಿ ನೋಡಿದ ತಕ್ಷಣ ನಾನು ಬಂದಿದ್ದೀನಿ. ಬಂದು ಮಗು ಹತ್ರ ಹೋದರೆ ಇವರು ನನಗೆ ಅಲೋ ಮಾಡ್ತಾಯಿಲ್ಲ, ನನಗೆ ಇವು ನೋಡೋಕ್ಕೂ ಕೊಡ್ತಿಲ್ಲ, ಮುಟ್ಟೋಕ್ಕೂ ಕೊಡ್ತಿಲ್ಲ ನನ್ನ ಮಗನ. ಆಮೇಲೆ ಇನ್ನೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದ್ದಾರೆ ಮೊನ್ನೆ, ಅವರು ಹೆಸರು ನಂಗೆ ಗೊತ್ತಿಲ್ಲ. ಆ ಮೇಡಮ್ ಅವರೆಲ್ಲ ಹೋಗಿ ನನ್ನ ಮಗನಿಗೆ ಚಾಕ್ಲೇಟ್ ಊಟ ಅವ್ನು ಎತ್ಕೊಂಡು ಅವ್ನು ಹೇರ್ ಕಟ್ಟಿಂಗ್ ಆಗಿದೆ ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಇವ್ರಿಗೆಲ್ಲ ಅಲೌ ಮಾಡ್ತಿದ್ದಾರೆ ಮುಟ್ಟಕ್ಕೆ, ಎತ್ಕೊಳಕ್ಕೆ. ಸ್ವಂತ ತಂದೆ ನಾನು, ನನಗೆ ಕೊಡ್ತಾ ಇಲ್ಲ ಇವರು.
ಅಲ್ಲ, ಈಗ ಸ್ವಂತ ತಂದೆ ಅಂದಾಗ ಒಂದು ಪ್ರಶ್ನೆ ನಾನು ಕೇಳಲೇಬೇಕು. 3.5 ವರ್ಷ ಆಗಿದೆ ಮಗುಗೆ, ನೀವು ಮಗುಗೆ 1.5 ವರ್ಷ ಆದಾಗ ಸಪ್ರೇಟ್ ಆಗ್ತೀರಾ, ಇನ್ನು 2 ವರ್ಷದ ಕಾಲ ನೀವೆಲ್ಲಿದ್ರಿ? ನೀವೇನಾದ್ರೂ ಬೇರೆ ಮದುವೆ ಮಾಡ್ಕೊಂಡಿದ್ರಾ? ನಿಮಗೆ ಮಗುನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನಾದರೂ ಪ್ರಯತ್ನ ಪಟ್ರಾ?
ಸರ್ ನಾನು ಅದೇ ಹೇಳ್ದ್ನಲ್ವಾ, ಅವ್ರ ಡ್ಯಾಡಿಗೆ, ಅವ್ರ ಅಜ್ಜಿಗೆ, ಆಮೇಲೆ ಅವ್ರ ಫ್ರೆಂಡ್ಗೆ ಎಲ್ಲರಿಗೂ ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅವಳು ಎಲ್ಲಿದ್ದಾಳೆ ಅಂತ ಸ್ವಲ್ಪ ಹೇಳಿ, ನಾನು ಮಾತಾಡ್ತೀನಿ ಅವಳ ಹತ್ರ, ನನಗೆ ಮಗು ತೋರ್ಸೋಕೆ ಅವಕಾಶ ಮಾಡಿಕೊಡಿ ಅಂತ ನಾನು ತುಂಬ ಬೇಡ್ಕೊಂಡಿದ್ದೀನಿ. ಆದರೆ ಯಾರೂ ನನಗೆ ಸಪೋರ್ಟ್ ಮಾಡಲಿಲ್ಲ, ಯಾರೂ ನನಗೆ ಹೇಳಲಿಲ್ಲ ಸರ್.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.